Hello friends, welcome back to my YouTube channel. So ಇವತ್ತಿನ ಒಂದು ವಿಡಿಯೋ ಒಳಗೆ ಐಎಎಸ್ ಆಫೀಸರ್ಸಿಗೆಲ್ಲ BOSS ಯಾರು, ಒಂದು ಐಎಎಸ್ ಒಳಗೆ ಅತ್ಯುನ್ನತವಾದಂಥ ಹೈಯೆಸ್ಟ್ ಪೋಸ್ಟ್ ಏನು ಆ್ಯಂಡ್ ಅವರ ಕೆಲಸಗಳು ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಒಳಗೆ ಡಿಸ್ಕಷನ್ನ ಮಾಡೋಣ. ಸೊ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಸಪೋರ್ಟ್ ಮಾಡಿರಿ. ಸೊ ಎಸ್, ಐಎಎಸ್ ಅಂದ ತಕ್ಷಣ ನಿಮ್ಮ ಲೈಫು ಜಸ್ಟ್ ಆ ಒಂದು ಪೋಸ್ಟಿಗೆ ಆ ಎಂಟ್ರಿ ಲೆವೆಲ್ ಒಳಗನ ಸ್ಟ್ರಕ್ ಆಗಂಗಿಲ್ಲ. ಎವ್ರಿ 3-4 ಇಯರ್ಸ್ ಸರ್ವಿಸ್ ಆದಂಗೆ ಆದಂಗೆ ನೀವು ಇನ್ನೂ ಉನ್ನತವಾದಂಥ ಒಂದು ಪ್ರಮೋಷನ್ ಜೊತೆ ಸ್ಯಾಲ್ರಿ ಹೈಕ್ ಆಗಿರ್ಬೋದು, ಒಂದು DRA ಆಗಿರ್ಬೋದು, ಫೆಸಿಲಿಟೀಸ್ ಒಳಗೆ ಹೆಚ್ಚಳ, ಸ್ಯಾಲ್ರಿ ಒಳಗೆ ಹೆಚ್ಚಳ, ಬೇಸಿಕ್ ಪೇ ಹೆಚ್ಚು, ಈ ಥರ ಎಲ್ಲ ಆಗ್ತಾ ಹೋಗ್ತದ. ಒಂದೊಂದು ಗ್ರೇಡಿಗೆ ಹೋದಂಗೆ ನಿಮ್ಮ ಪೋಸ್ಟುಗಳು ಬೇರೆ ಆಗ್ತವ. ಸೊ ಅದೇ ಥರ who is the boss of all IAS officer ಅನ್ನೋ ಒಂದು ಟಾಪಿಕ್ನ ತೊಗೊಂಡಿದ್ದಕ್ಕೆ ರೀಸನನ್ನ ಏನಂದ್ರೆ, ಈ ಒಂದು ಪೋಸ್ಟ್ದ ವ್ಯಾಲ್ಯೂ ನಿಮಗೆ ಗೊತ್ತಿರಲಿ ಆ್ಯಂಡ್ ಈ ಒಂದು ಐಎಎಸ್ ಕರಿಯರ್ ಗ್ರೋತ್ ಬಗ್ಗೆ ಗೊತ್ತಾದಾಗ ಇವೆಲ್ಲ ನಿಮಗೆ ಇನ್ಫಾರ್ಮೇಷನು ತಿಳ್ಕೊಂಡಂಗೆ ಆಗ್ತದ ಆ್ಯಂಡ್ ಅದರ ಜೊತೆಗೆ ಒಂದು ನಿಮಗೆ ಮೋಟಿವೇಶನ್ ಸಿಗ್ತದ. ಎಸ್, ಐಎಎಸ್ ಒಳಗೆ ಇಷ್ಟೆಲ್ಲ ನನಗೆ ಮತ್ತೆ ಕರಿಯರ್ ಗ್ರೋತ್ ಅದ, ಅಲ್ಲೇ ಸ್ಟಕ್ ಆಗಂಗಿಲ್ಲ ಅನ್ನೋದು ಅರ್ಥ ಆಗಲಿ ಅಂಥೇಳಿ. So the boss of all IAS officer is the cabinet secretary, highest ranking civil servant in the Indian government. So ಗೊತ್ತಾಯ್ತು ಅನ್ಕೋತೀನಿ. ಇವರು ರಿಪೋರ್ಟ್ ಮಾಡೋದು ಯಾರಿಗೆ ಅಂತಂದ್ರೆ ಪ್ರಧಾನಮಂತ್ರಿಗೆ ಇವರು ರಿಪೋರ್ಟ್ ಮಾಡ್ತಾರೆ. ಸೊ ಇವರ ಒಂದು ಹುದ್ದೆ ಬಗ್ಗೆ ನಾವು ಮಾತಾಡ್ಕೊಂತ ಹೋಗುನು. ಇದು ನಿಮಗೆ ಪಾಲಿಟಿ ಒಳಗೂ ಹೆಲ್ಪ್ ಆಗೋ ಚಾನ್ಸಸ್ ಇರ್ತದ, ಒಂದಷ್ಟು ಕ್ವಶನ್ಸ್ ಏನು ಬರ್ತಾವ ಅಲ್ಲೇ. ಇನ್ನು ಇವ್ರು ಏನೆಲ್ಲ ವರ್ಕ್ ಮಾಡ್ತಾರೋ ಅಂತ ನೋಡೋದಾತಂದ್ರೆ head of the cabinet secretariat and ex officio. So ಜೊತೆಗೆ chairman of the civil service board. So ಇವರು ಸಿವಿಲ್ ಸರ್ವಿಸ್ ಬೋರ್ಡ್ದ ಚೇರ್ಮನ್ ಕೂಡ ಆಗಿರ್ತಾರ. And adviser to the PM, senior adviser. So ಇವರು ಪ್ರಧಾನಮಂತ್ರಿಗೆ ಅಡ್ವೈಸ್ ಮಾಡ್ತಾರ, ಸೀನಿಯರ್ ಒಂದು ಅಡ್ವೈಸರ್ ಆಗಿರ್ತಾರ on policy making, allocation of portfolios to ministers. So ಭಾಳ ವಿಷಯದೊಳಗೆ ಇವರು ಪ್ರಧಾನಮಂತ್ರಿಗಿನ ಅಡ್ವೈಸ್ ಕೊಡುತ್ತಾರ. ಸೊ 37+ ಇಯರ್ದೊಂದು ಸರ್ವಿಸ್ ಆಗಿರ್ತದ ಇವ್ರದ್ದು. ಎಂಟ್ರಿ ಲೆವೆಲ್ ನಿಮ್ಮದು ಐಎಎಸ್ ಏನು ಜಾಯಿನ್ ಆಗ್ತಿರಲ್ಲ, ಆ ಟೈಮ್ ಒಳಗೆ 4 ವರ್ಷದ ಸರ್ವಿಸ್ ಇರ್ತದ. ಅದೇ ಥರ 37 ವರ್ಷದ ಒಂದು ಅನುಭವ ಐಎಎಸ್ದೊಂದು ಫೀಲ್ಡ್ ಒಳಗೆ ಅನುಭವ ತಗೊಂಡಂಥ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿಗೆ ಅಡ್ವೈಸ್ ಮಾಡೋ ಒಂದು ಹುದ್ದೆವರೆಗೂ ಹೋಗ್ತಾರು. ಐಎಎಸ್ದೊಂದು ಗ್ರೋತ್ ಹೆಂಗೈತಿ ಅನ್ನೋದನ್ನ ತಿಳ್ಕೊಬೇಕು ನೀವು. ಸೊ then cabinet coordination ಒಳಗೆ ಕ್ಯಾಬಿನೆಟ್ ಅದೊಂದು ಕೋಆರ್ಡಿನೇಷನ್ ಒಳಗೂ ಇವರ ಪಾತ್ರ ಇರ್ತದ. ಒಂದು ಕ್ಯಾಬಿನೆಟ್ ಮೀಟಿಂಗ್ದ ಅಜೆಂಡಾ ಎಲ್ಲ ಇವರನ್ನ ರೆಡಿ ಮಾಡ್ತಾರ. ಸೊ ಡೆಫಿನೆಟ್ಲಿ ಇವೆಲ್ಲ ಪಾಯಿಂಟ್ಸ್ ಭಾಳ ಕಡಿಮೆ ಜನಕ್ಕೆ ಗೊತ್ತಿರ್ತಾವ. ಹಿಂಗಾಗಿ ಈ ಒಂದಷ್ಟೆಲ್ಲ ಡಿಸ್ಕಷನ್ ಮಾಡ್ಲಿಕ್ಕತ್ತೀನಿ. ಸೊ ಕೆಲವರಿಗೆ ಮುಂದೆ ಹೋದಂಗೆ ಹೋದಂಗೆ ಒಂದು ಸರ್ಕಾರದ ಲೈಕ್ ಕ್ಯಾಬಿನೆಟ್ ಒಳಗಾಗಿರ್ಬೋದು, ಈ ಪಾಲಿಟಿಕ್ಸ್ ಒಳಗೆಲ್ಲ ಇಂಟ್ರೆಸ್ಟ್ ಇರ್ತದ. ಸೊ ನೀವು ಹೆಂಗೆ ಹೆಂಗೆ ಮುಂದೆ ಹೋಗ್ತಿರಲ್ಲ ಹಂಗಂಗೆ ನಿಮಗೆ ಎಲ್ಲ ಥರದ ಅವಕಾಶಗಳು ಸಿಗ್ತಾವ.
ಇನ್ನು ಬೇರೆ ಬೇರೆ ಮಿನಿಸ್ಟ್ರೀಸ ಮತ್ತು ಡಿಪಾರ್ಟ್ಮೆಂಟ್ಸ್ ಮಧ್ಯೆ ಕೋಆರ್ಡಿನೇಷನ್ನ ಕ್ರಿಯೇಟ್ ಮಾಡಿ ಸರ್ಕಾರ ಸ್ಮೂತಾಗಿ ಕಾರ್ಯನಿರ್ವಹಣೆ ಮಾಡೋ ಥರ ಮಾಡೋ ಕೆಲಸ ಇವ್ರದ್ದಾಗಿರ್ತದ. ಆ್ಯಂಡ್ ಇವರು head of civil service, chairman of civil service board ಆಗಿರ್ತಾರೆ. ಸೊ UPSC ಒಳಗೆ ಯಾರೆಲ್ಲ IAS ಒಂದು ರ್ಯಾಂಕಿಂಗ್ ವೈಸ್ ಯಾರ್ಯಾರು ಯಾವ ಹಂತಕ್ಕೆ ಹೋಗ್ತಿರ್ತಾರ, ಅದನ್ನೆಲ್ಲ ಡಿಸಿಷನ್ ಕೂಡ ಇವ್ರದ್ದು ಆಗಿರ್ತದ. Then again cabinet ಮತ್ತು ಬ್ಯೂರೋಕ್ರಸಿ ಮಧ್ಯ ಲಿಂಕ್ ಆಗಿರ್ತಾರೆ ಇವರು. Yes, definitely. So 37 ವರ್ಷದ ಒಂದು ನಿಮ್ಮ ಅನುಭವ, ನಿಮಗೆ ಎಕ್ಸ್ಪೀರಿಯನ್ಸ್ ಆದಾಗ ನಿಮಗೆ ಈ ಒಂದು ಹೈಯೆಸ್ಟ್ ಪೋಸ್ಟ್ ಸಿಗ್ತದ, ಕ್ಯಾಬಿನೆಟ್ ಸೆಕ್ರೆಟ್ರಿ. ಇದರ ಬೇಸಿಕ್ ಪೇ ಸ್ಕೇಲ್ ಏನ ಆಗಿರ್ತದ 2,50,000 ಜಸ್ಟ್ ಬೇಸಿಕ್ ಪೇ. ಆ್ಯಂಡ್ ಇದ್ರ ಜೊತೆ ನಿಮಗೆ ಭಾಳಷ್ಟು ಫೆಸಿಲಿಟೀಸ್ ಆಗಿರ್ಬೋದು, ಭಾಳಷ್ಟು ಅವಕಾಶಗಳು ಕೂಡ ಸಿಗ್ತವ. ಇವನ್ IAS retired ಆದಮೇಲೂ ಕೂಡ ಭಾಳಷ್ಟು ಅವಕಾಶಗಳು ನಿಮಗೆ ಸಿಗ್ತವ. ಸೊ ಸದ್ಯಕ್ಕೆ ಇವಾಗ ಕರೆಂಟ್ ಒಂದು ಕ್ಯಾಬಿನೆಟ್ ಸೆಕ್ರೆಟರಿ ಆಫ್ ಇಂಡಿಯಾ ಯಾರು ಅಂತಂದ್ರೆ TV Somnath ಅವರು. ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇರಲಿ ಅಂತೇಳಿ ಹೇಳಲಿಕ್ಕತ್ತೇನಿ. ಸೊ ಪ್ರತಿಯೊಂದು ಪೋಸ್ಟ್ಗಳ ಬಗ್ಗೆ ಮುಂದೆ ಹೋದಂಗೆ ಹೋದಂಗೆ ಮಾತಾಡ್ತಾ ಹೋಗೋನು. ಒಂದು IPS ಬಗ್ಗೆನೇ ಆಗಿರ್ಬೋದು, IAS ಬಗ್ಗೆ ಆಗಿರ್ಬೋದು, ಕ್ಯಾಬಿನೆಟ್ ಸೆಕ್ರೆಟರಿ ಇವತ್ತು ಮಾತಾಡೀನಿ. ಈ ಥರ UPSC ಒಂದು ಮೋಟಿವೇಶನ್ ಜೊತೆಗೆ ಇನ್ಫಾರ್ಮೇಷನ್ ನಿಮ್ಗೆ ಇರಲಿ ಅನ್ನೋ ಕಾರಣಕ್ಕೆ ಭಾಳಷ್ಟು ವಿಡಿಯೋಸ್ಗಳನ್ನ ಅಪ್ಕಮಿಂಗ್ ತೊಗೊಂಡು ಬರ್ತೇನೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.